ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ಉದ್ಘಾಟನೆಗೆ ಮೆರಗನ್ನ ತರಬೇಕಂತ ಹೇಳಿ ನಿಮಗೂ ಕೂಡ ವಿನಂತಿಯನ್ನು ಮಾಡಿಕೊಳ್ತೇವೆ. ಶೈಕ್ಷಣಿಕ ಸವಲತ್ತುಗಳನ್ನ ತಾಲೂಕಿಗೆ ಕೊಡಮಾಡಿದ, ಅಕ್ಷರಧಾಮಕ್ಕಾಗಿ ಶ್ರಮಿಸುತ್ತಿರುವ ಹಾಗೂ ತಾಲೂಕಿನ ಎಲ್ಲ ಬಡ ದೀನ ದಲಿತರ ಆರೋಗ್ಯಕ್ಕಾಗಿ ಶ್ರಮಿಸುತ್ತಿರುವ ಆರೋಗ್ಯ ಧಾಮದ ಕನಸುಗಾರ ಸನ್ಮಾನ್ಯ ಶ್ರೀ ಲಕ್ಷ್ಮಣ್
I care centre ಬೆಂಗಳೂರದವರು, ಹಿಂದೂಪುರ್, ಇವರ ಸಂಯುಕ್ತ ಆಶ್ರಯದಲ್ಲಿ ಇದು ಮಾಡ್ತಾರೆ. ಅವ್ರದ್ದು ಒಂದು NGO. ಅವರು ಇದನ್ನು ಅನೇಕ ಕಡೆ ಸಾರ್ವಜನಿಕರಿಗೆ ಸೇವೆಯ ಮನೋಭಾವನೆಯನ್ನು ಇಟ್ಕೊಂಡು ಇವತ್ತು ನಮಗೆ ಎರಡನೇ ಬಾರಿನೇ ಮೂರನೇ ಬಾರಿ ನಿಮಗೆ ಮೂರನೇ ಸಲ, ಮೂರನೇ ಬಾರಿಗೆ ಇವತ್ತು ಬಂದು ಅವರು ಅಲ್ಲಿಂದ ಇಲ್ಲಿ ತನಕ ಬಂದು ಯಾವುದೇ ಶುಲ್ಕವನ್ನು ತಗೊಳ್ಳಾರ್ದೆ ಇಲ್ಲಿ ಬಂದು ನಮ್ಮ ಜನರಿಗೆ ಒಂದು ಸೇವಾ ಮನೋಭಾವನೆಯಿಂದ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಆ ಸಂಸ್ಥೆಯವರಿಗೂ ಕೂಡ ನಾನು ತಾಲೂಕದ ಜನತೆಯ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇನ್ನು 6 ತಿಂಗಳಾದ್ಮೇಲೆ ಮತ್ತೂ ಒಂದು ಸಲ ನೀವು ಬರ್ರಿ ಅಂತ ಹೇಳಿ ಇವತ್ತೇ ನಿಮಗೆ ನಾನು ಆಹ್ವಾನವನ್ನು ಕೊಡ್ತೀನಿ. ನೀವು ಬಂದು ಅವ್ರದ್ದು ಉಚಿತವಾಗಿ ಸೇವೆ ಮಾಡೋದು ನಿಮ್ಮದು, ಇದಕ್ಕೆಲ್ಲ ವ್ಯವಸ್ಥೆ ಮಾಡೋದು ನಮ್ಮದು. ಇವತ್ತು ಬಂದಿರತಕ್ಕಂಥ ಜನರಿಗೆ ಊಟದ ಮೊದಲು ಮಾಡಿಕೊಂಡು ನಾ ಎಲ್ಲ ನಾನು ಮಾಡ್ತೀನಿ. ನೀವು ಬಂದು ನಿಮ್ಮದು ಒಂದು ಸೇವೆ ಆಗಲಿ, ಅದು ನಂದು ಒಂದು ಸೇವೆ ಆಗಲಿ. ಈ ಸೇವಾ ಲಾಭವನ್ನು ನಮ್ಮ ತಾಲೂಕಿನ ಜನ ಪಡ್ಕೋಬೇಕು. ಮತ್ತು ನಮ್ಮ ವೈದ್ಯರ ತಂಡ ಈಗ 95% ನಮ್ಮ ಆಸ್ಪತ್ರೆ ಚೆನ್ನಾಗಿದೆ. ನನ್ನ ಆಸೆ ಏನಂದರೆ ಮುಂದಿನ I care ಕ್ಯಾಂಪ್ದೊಳಗೆ ನನ್ನ ಭಾಷಣದಾಗ ಬರ್ಬೇಕಲ್ಲ, ಅದು 95 ಹೋಗಿ ಈಗ 100 ಆಗಿದೆ ಅಂತಕ್ಕಂಥದ್ದನ್ನು ಅದನ್ನು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯ ಒಂದು ವಿನಂತಿಯನ್ನು ನಾನು ಮಾಡ್ಕೊತೇನೆ. ಈಗ ಭಾಳ ಚೆನ್ನಾಗಿ ನಡೆಸಿದೆ ಸರ್ಕಾರ. ಸರ್ಕಾರಿ ಆಸ್ಪತ್ರೆಗಳನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ಗಳನ್ನು ನೀವು ಯಾಕೆ ಪ್ರಾರಂಭ ಮಾಡಬಾರ್ದು? ಎಲ್ಲರೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಕು ಅಂತಂದರೆ ಅವನಿಗೆ ಒಂದು ವರ್ಷಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅನ್ನೋದು ನೀವು ಸ್ವಲ್ಪ ಗಣನೆಗೆ ತಗೋಬೇಕಾಗತ್ತೆ. ನಾನೇನು ಹೇಳಿದೆ ರಾಜ್ಯ ಸರ್ಕಾರಕ್ಕೆ ಅವತ್ತಂದ್ರೆ, ಈ ಶಾಸಕರಿಗೆ 2 ಕೋಟಿ ರೂಪಾಯಿ ನೀವು ಅನುದಾನ ಕೊಡ್ತೀರಲ್ಲ, ಅದ್ರಾಗ ಬೇಕಾದ್ರೆ ನಿಮ್ಮ ಸರ್ಕಾರ ಹತ್ರ ದುಡ್ಡು ಕೊಡಲಿಕ್ಕೆ ನಿಮಗೆ ಕೊರತೆ ಇದ್ದರೆ ನಿಮಗೆ ಕೊಡ್ತಕ್ಕಂಥ ಶಾಸಕರ ನಿಧಿ ಒಳಗೆ ನಿಮ್ಮ ಕ್ಷೇತ್ರದಲ್ಲಿ ಕನಿಷ್ಠ ಐದೈದು ಡಯಾಲಿಸಿಸ್ ಮಷಿನ್ಗಳನ್ನು ಆ ಶಾಸಕರ ನಿಧಿ ಒಳಗೆ ಹಾಕ್ಲಕ್ಕೆ ಸೂಚನೆ ಕೊಡ್ರಿ ಅಂದೆ ನಾನು.
ಅವತ್ತು ಇವತ್ತಿನ ಮುಖ್ಯಮಂತ್ರಿಗಳನ್ನೇ ಇದ್ರು ರಮೇಶ್ ಕುಮಾರ್ ಅವರಿಗೆ ಇದನ್ನ ಪ್ರಸ್ತಾವನೆ ನಾನು ಬಹಳ ಗಂಭೀರವಾಗಿ ಅವರಿಗೆ ಮನಮುಟ್ಟುವಾಗಿ ಹೇಳಿದ ಮೇಲೆ ಆ ಆದೇಶ ತಕ್ಷಣ ಮಾಡ್ಬೋದು, ಬಟ್ ಅದನ್ನ ಮೇಂಟೈನ್ ಮಾಡೋರು ಯಾರು? ನಮ್ಮಲ್ಲಿ ಡಯಾಲಿಸಿಸ್ ಟೆಕ್ನಿಕ್ಸ್ಗಳಿಲ್ಲಲ್ಲ ಅಂತ ನಾನು ಹೇಳಿದೆ. ನೀವು ಡಯಾಲಿಸಿಸ್ ಟೆಕ್ನಿಕ್ಸ್ಗಳು ಇರಲಿಲ್ಲ ಅಂದರೆ ಟೆಂಡರ್ ಕರೀರಿ, ಯಾರಾದ್ರೂ ಬರ್ತಾರೆ. ನಿಮಗೆ ಅವ್ರನ್ನ ನೌಕರಿನೇ ತಗೊಂಡು ಅವ್ರಿಗೆ ಸಂಬಳನ ಕೊಟ್ಟು ಮಾಡಬೇಕಾದ ಅವಶ್ಯಕತೆ ಅಲ್ಲ. ಟೆಂಡರ್ ಕರೀರಿ, ಯಾರು ಟೆಕ್ನಿಷಿಯನ್ ಬರ್ತಾರೆ ಅವ್ರಿಗೆ ಟೆಕ್ನಿಷಿಯನ್ಗಳಿಗೆ ಟೆಂಡರ್ ಕೊಟ್ಟು ಅದನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡ್ರಿ ಅಂತೇಳಿ ಅವತ್ತಿನ ದಿವಸ ಹೇಳಿದ್ದು. ನನಗೆ ಇವತ್ತು ಅತ್ಯಂತ ಸಂತೋಷ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಮ್ಮ ಆಸ್ಪತ್ರೆ ಒಳಗೆ ಹೋಗಿ ನಾವು ಕೊಟ್ಟಿರ್ತಕ್ಕಂಥ ಡಯಾಲಿಸಿಸ್ ಮಷಿನ್ಗಳು, ಅವರು ಡಯಾಲಿಸಿಸ್ ಮಾಡ್ಕೊಳ್ತಕ್ಕಂಥ ಆ ಪೇಷಂಟ್ಗಳು ನೋಡಿದರೆ ಒಂದ್ಸಲ ನನಗೆ ಅನಿಸುತ್ತೆ, ಏನೋ ಆ ಸಂದರ್ಭದಲ್ಲಿ ಮಾತಾಡಿ ನಾವೊಂದು 5ರಿಂದ 5 ಕೊಟ್ಟಕ್ಕೆ 8 ಕೊಟ್ಟಿನೋ 4 ಡಯಾಲಿಸಿಸ್ ಮಷಿನ್ಗಳು ಕೊಟ್ಟಿರೋದ್ರಿಂದ ಇವತ್ತು ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಬಡವರು ಬಿಜಾಪುರಕ್ಕೆ ಬೆಳಗಾಂಗೆ ಹೋಗೋದು ತಪ್ಪೇನೆ. ಬಿಜಾಪುರಕ್ಕೆ ಕಳಿಸಿದ್ರೆ ಅವಾಗ ಅಲ್ಲಿ ಒಬ್ಬರು ಸರ್ಜನ್ ಇದ್ರು, ಅವ್ರಿಗೆ ನಾ ಫೋನ್ ಮಾಡಿ ಹೇಳಬೇಕು. ಅವ್ರು ಹೇಳೋರು, ಸರ್ ನಿಮಗೆ ಬೆಳಗಾಂ ಜಿಲ್ಲೆ ಬರ್ತದೆ, ನಮ್ಮಲ್ಲೇ ಪೇಷಂಟ್ ಜಾಸ್ತಿ ಅದು, ಇಲ್ಲಿ ಯಾಕೆ ಕಳಿಸ್ತೀರಿ ಅಂತ. ಬೆಳಗಾವಿ ಕಳಿಸ್ಬೇಕಾದ್ರೆ 150 ಕಿಲೋಮೀಟರ್. ಇಲ್ಲಿ ಖಾಸಗಿ ಆಸ್ಪತ್ರೆಗಳು ಕಳಿಸಿದ್ರೆ 3,000 3,500. ಇವತ್ತು ಇಡೀ ರಾಜ್ಯದೊಳಗೆ ಡಯಾಲಿಸಿಸ್ ಸೆಂಟರ್ಗಳನ್ನು ನಾವು ಅತ್ಯಂತ ಗಂಭೀರವಾಗಿ ತಗೋಬೇಕಾಗುತ್ತೆ. ಮತ್ತು ಮುಂದಿನ ನಿರ್ಮಾಣದಲ್ಲಿ ಇವತ್ತೇ ನಿಮಗೆ ಹೇಳ್ತೀನಿ, ಸಾರ್ವಜನಿಕರು ಜಾಗೃತರಾಗಬೇಕು.